ಹಲೋ ಕನ್ನಡಿಗರೇ, ಎಲ್ಲ ಹೇಗಿದ್ದೀರಾ? ನಾನು ರೈಡ್ ಮಾಡ್ತಾ ಇದ್ದೇನೆ ಇವತ್ತು ಸೋಮೇಶ್ವರ್ ಬೀಚಿಗೆ. ಬೀಚ್ ಹೇಗಿದೆ ಅಂತೇಳಿ ನೋಡುವ. ನಾನು ನೋಡಿದ್ದೀನಿ ಆಲ್ರೆಡಿ, ಕ್ಯಾಮ್ರಾ ಮುಂದೆ ಯಾವುದು ತೋರಿಸಿಲ್ಲ. ಈಗ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಯಾವ ಥರ ಇದೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಮುಂದೆ ಹೋಗಿ ಹೈವೇಲಿ ಸಿಗ್ತೀನಿ. ಎಷ್ಟು ಟ್ರಾಫಿಕ್ ಇತ್ತು, ಎಲ್ಲಿ ಎಷ್ಟು ಖಾಲಿ ಇದೆ ರೋಡು ನೋಡಿ ಅಂದೆ. ಎಸ್, ಇಲ್ಲಿಗ ನೆಕ್ಸ್ಟ್ ಈಗ ನೆಕ್ಸ್ಟ್ ಈಗ ನಂತೂರು ಸರ್ಕಲಲ್ಲಿ ಅಲ್ಲೊಂದು ಟ್ರಾ ಈಗ ಟ್ರಾಫಿಕ್ ಇರ್ತದೆ. ಅಲ್ಲಿಂದ ಈಗ ಪಾಸ್ ಮಾಡ್ಕೊಂಡು ಹೋಗ್ಬೇಕು ನಾವು. ನೋಡುವ, ಅಲ್ಲಿ ಇಷ್ಟೊಂದು ಟ್ರಾಫಿಕ್ ಇಲ್ಲ ಯಾಕೋ ಇಲ್ಲಿ. ಇಲ್ಲಿ ಎಷ್ಟು ಟ್ರಾಫಿಕ್ ಇರ್ತದೆ ಗೊತ್ತಾ, ಅಬ್ಬಾ ನಿಲ್ಲಿಕ್ಕಾಗಲ್ಲ. ಇದು ಫುಲ್ ರೋಡ್ ಜಾಮ್ ಆಗಿರ್ತದೆ. ಒಂದು ಗಾಡಿ ಸಹ ಇಲ್ಲ ಇವತ್ತು, ಆಲ್ಮೋಸ್ಟ್ ಕಮ್ಮಿ ಇದೆ, ಗಾಡಿ ಇದೆ, ಕಮ್ಮಿ ಇದೆ. ಎಸ್, ಇಲ್ಲಿಂದ ರೈಟ್ ಸೈಡ್ ತಗೋಬೇಕೀಗ. ರೈಟ್ ಸೈಡ್ ತಗೋತೀನಿ, ಮೆಲ್ಲ ಮೆಲ್ಲ ಹೋಗ್ಬೇಕು. ಏ ಅಂಕಲ್, ಮೆಲ್ಲ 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 ಅಂಕಲ್, ಜೀವ ತೆಗೀತಿದ್ದಲ್ಲ ಅಂಕಲ್ ನಂದು. ತಂದು ಇನ್ನೂ ಹತ್ತು ದಿನ ಆಗಿಲ್ಲ ಗಾಡಿ, ಈ ಜಲ್ದಿನೇ ಏನು ಗಾಡಿ ಬೀಳಿಸ್ಬೇಕಂತ ಮಾಡ್ತಾ ಇದ್ದೀರಾ ನೀವು? ಆಕ್ಸಿಡೆಂಟ್ ಆಗ್ತದೆ ಗೊತ್ತಾ ಎಷ್ಟು ಮಿಸ್ಸಲ್ಲಿ. ಈಗ ಕಂಟ್ರೋಲ್ ಆಯಿತು ಗಾಡಿ. ಗಾಡಿ ಕಂಟ್ರೋಲ್ ಆಗ್ತದೆ, ಕಂಟ್ರೋಲ್ ಮಾಡ್ಕೊಂಡ್ರೆ ಎಲ್ಲ ಸಹ. ಸ್ವಲ್ಪ ಮಿಸ್ ಏನಾರು ಅವ್ರು ಸ್ವಲ್ಪ ಸ್ಪೀಡ್ ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಡಿಕ್ಕಿಯಾಗಿ ಅಲ್ಲೇ ಇರ್ತಿದ್ವಿ ಇಬ್ಬರು ಸಹ ಜಗಳ ಮಾಡ್ಕೊಂಡು. ನಾನು ಫಸ್ಟ್ ಟೈಮ್ ಬಂದಾಗ ಇದು ಕಳಶ ಇದ್ದಿದ್ದಿಲ್ಲ ಇಲ್ಲಿ ಪಕ್ಕದಲ್ಲಿ. ಈಗ ಎಲ್ಲ ಫುಲ್ ಟಾಪ್ ಮಾಡಿದ್ದಾರೆ. ಮತ್ತು ಅದು ದ್ವಾರ ಬಾಗಿಲು ಸಹ ಇದ್ದಿದ್ದಿಲ್ಲ, ಎಲ್ಲ ಫುಲ್ ಸೂಪರ್ ಆಗಿದೆ ಈಗ ಪ್ಲೇಸ್. ಮುಂದೆ ಹೇಗಿದೆ ಅಂತೇಳಿ ನೋಡುವ. ಮುಂದೆ ನಾನು ನೋಡಿದ್ದೀನಿ, ಈಗ ಹೇಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಜಸ್ಟ್ ಆಲ್ಮೋಸ್ಟ್ ರೀಚ್ ಆಗ್ಲಿಕ್ಕೆ ಬಂದಿದ್ದೀವಿ ನಾವು. ನಾವು ರೈಟ್ ಸೈಡ್ ತಗೊಳ್ಳುವ, ಲೆಫ್ಟ್ ಸೈಡಲ್ಲಿ ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಬೇಕಾದ್ರೆ ಆಮೇಲೆ ಹೋದರೆ ಆಯಿತು. ರೈಟ್ ಸೈಡ್ ಹೋಗಿ ಅಲ್ಲಿ ಸೀದಾ ನಾವು ಬೀಚ್ ಹತ್ರ ಹೋಗಿ ನಿಲ್ಲುವ ಈಗ.
ನಿಮಗೇನಾದರೂ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಯಾವ ಥರ ಇದೆ ಇದೆ ವಿಡಿಯೋ ಅಂತ ಹೇಳಿ. ಪ್ಲೀಸ್ ನೋಡಿ, ಬೇರೆದವರಿಗೆ ಶೇರ್ ಮಾಡಿ, ಅವರು ಸಹ ನೋಡಲಿ ಯಾವ ಥರ ಇದೆ ವಿಡಿಯೋ ಅಂತ ಹೇಳಿ. ನನಗೆ ಸ್ವಲ್ಪ ಸಪೋರ್ಟ್ ಸಿಗ್ತದೆ ನಿಮ್ಮಿಂದ. ನೀವು ಸಪೋರ್ಟ್ ಮಾಡಿದರೆ ಸಾಕು ನನಗೆ. ಇದಕ್ಕಿಂತ ಒಳ್ಳೆ ಒಳ್ಳೆ ಪ್ಲೇಸ್ ತೋರಿಸ್ತೀನಿ ನಿಮಗೆ. ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆದರೆ ನಾನು ಹೊಸ ಗೋಪ್ರೋ ತೊಗೋಬೇಕಂತ ಮಾಡಿದ್ದೀನಿ. ಫೋನ್ ಬಿಟ್ಟು ಈಗ ಗೋಪ್ರೋ ತೊಗೋತೀನಿ. ಒಂದು ಸಾವಿರ ಸಬ್ಸ್ಕ್ರೈಬರ್ ಆದರೆ ಹಂಡ್ರೆಡ್ ಪರ್ಸೆಂಟ್ ತೊಗೋತೀನಿ ಕ್ಯಾಮ್ರಾ. ಯಾವ್ದು ತೊಗೋತೀನಿ ಅಂತೇಳಿ ಆ ಟೈಮಲ್ಲಿ ಡಿಸೈಡ್ ಮಾಡಿದರೆ ಆಯಿತು. Just almost re reach to Someshwar beach. ನಾವು ರೀಚ್ ಆದ್ವಿ ಬೀಚಿಗೆ. ಬನ್ನಿ, ಈಗ ಬೈಕ್ ನಿಲ್ಲಿಸುವ. ಬೈಕ್ ನಿಲ್ಲಿಸಿ ಆಮೇಲೆ ಹೋಗುವ ಬೀಚ್ ಹತ್ರ.
ನಾನು ಹೇಳಿದ್ನಲ್ಲ, ಇದೆ ಸೋಮೇಶ್ವರ ಬೀಚ್ ಅಂತ ಹೇಳಿ. ಇಲ್ಲಿ ಪಕ್ಕದಲ್ಲಿ ಕಲ್ಲು ಬಂಡೆ ಇದೆ, ಅದರ ಮೇಲೆ ಹೋಗಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತೇಳಿ. ಜನ ಅಷ್ಟಕ್ಕೊಂದಿಲ್ಲ. ಎಸ್, ನಾವು ಬಂದಿರೋದು ಸೋಮೇಶ್ವರ್ ಬೀಚಿಗೆ. ಇಲ್ಲಿ ಪ್ಲೇಸ್ ಮಾತ್ರ ಸೂಪರ್ ಆಗಿದೆ, ನಿಮಗೆ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾಯಿಂದ. ಇದೇ ಸೋಮೇಶ್ವರ್ ಬೀಚ್ ಅಂತ ಹೇಳಿ. ಸನ್ಸೆಟ್ ಆಗ್ತಾ ಇದೆ ಈ ಟೈಮಲ್ಲಿ. ಅಲ್ಲಿ ನೋಡಿ ಎಷ್ಟು ಜನ ನಿಂತಿದ್ದಾರೆ ಆ ಕಲ್ ಮೇಲೆ ಅಂತೇಳಿ. ಅಲ್ಲಿ ಹೋಗಿದ್ದೆ, ನಿಮಗೆ ಅಲ್ಲಿ ಶಾರ್ಟ್ಸ್ ಎಲ್ಲ ಹಾಕ್ತೀನಿ ಯಾವ ಯಾವ ಥರ ಬರ್ತದೆ ವಿಡಿಯೋ ಅಂತೇಳಿ. ಬಾಕಿಗೆ ಮನೆಗೆ ಹೋಗಿ ಎಂಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲ ಶಾರ್ಟ್ಸ್ ಎಲ್ಲ ನೋಡಿ. ಅಲ್ಲಿ ಒಂದು ದೇವಸ್ಥಾನ ಇದೆ ಹಿಂದೆ, ಅಲ್ಲಿ ಹೋಗಿ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ತೋರಿಸಾದ್ಮೇಲೆ ವಾಪಸ್ ಮನೆಗೆ ಹೋಗುವ ನಾವು.
ಬೀಚಲ್ಲಿ ಯಾವ ಥರ ಕಾಣ್ತಾ ಇದೆ ನೋಡಿ ಸೂರ್ಯ ಮುಳುಗೋದು. ಸನ್ಸೆಟ್ಟಿಗೆ ಮೋಸ್ಟ್ಲಿ ನಾವು ಇಲ್ಲಿ ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ ಅದಕ್ಕೆ. ಅಲ್ಲಿ ದೇವಸ್ಥಾನ ಇದೆ ಮೇಲೆ, ಅಲ್ಲಿ ಗೋಪುರ ಕಾಣಿಸ್ತಾ ಇದೆ ನಿಮಗೆ, ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಹೋಗುವ ಈಗ. ಶ್ರೀ ಸೋಮನಾಥ ದೇವಸ್ಥಾನ ಇದು. ಸ್ಟೆಪ್ ಯಾವ ಥರ ಇದೆ ನೋಡಿ ದೇವಸ್ಥಾನ. ಮೇಲೆ ಹೋಗುವ ದೇವಸ್ಥಾನಕ್ಕೆ. ಇದೇ ದೇವಸ್ಥಾನ ನೋಡ್ಕೊಳ್ಳಿ, ಇಲ್ಲಿದೆ ಮೇನ್ ದೇವಸ್ಥಾನ ಇದು. ದೇವಸ್ಥಾನ ಪಕ್ಕದಲ್ಲಿ ನೋಡಿ ಯಾವ ಥರ ಇದೆ ಅಂತೇಳಿ ಪ್ಲೇಸ್, super place. ಇದೇ ದೇವಸ್ಥಾನ. ಹೇಗೆ ಕಾಣ್ತಾ ಇದೆ ದೇವಸ್ಥಾನ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.
ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಲ್ಲಿಂದ ಹೊರಡ್ತೀನಿ ಈಗ ನಾನು ಮನೆಗೆ, ತುಂಬ ಲೇಟ್ ಆಯಿತು.
ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ನಿಜವಾಗ್ಲೂ ಹೇಳಿ, ಅದರಲ್ಲಿ ಯಾವ್ದು ಪಾರ್ಟ್ ಇಷ್ಟ ಆಯ್ತು ನಿಮ್ಗೆ, ಯಾವ್ದು ಪಾರ್ಟ್ ಇಷ್ಟ ಆಗಲಿಲ್ಲ. ಇನ್ನೊಬ್ಬರಿಗೆ ಶೇರ್ ಮಾಡಿ. Please subscribe to my channel. ಆಯಿತು, ಇದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಸಹ ಮನೆ ಹೋಗ್ತೀನಿ ಈಗ ಬ್ಲಾಗ್ ಎಂಡ್ ಮಾಡಿ. ನೈಟ್ ಟೈಮ್ ಅಲ್ಲ, ಕರೆಕ್ಟಾಗಿ ಕ್ಯಾಮ್ರಾ ಕ್ಲಿಯಾರಿಟಿ ಕಾಣ್ತಾ ಇದೆ ಇಲ್ವೋ ಗೊತ್ತಿಲ್ಲ. ಇಲ್ಲಿ ರೈಲ್ವೆ ಬರ್ತದೆ ಈಗ, ಟ್ರಾಫಿಕ್ ಆಗಿದೆ, ಅದಕ್ಕೋಸ್ಕರ ನಾನು ಕ್ಯಾಮ್ರಾ ಬಂದ್ ಮಾಡಿ ಮನೆ ಹೋಗ್ತೀನಿ. Okay friends, bye.